Atithi episode ಒಂದು. ನಮ್ಮ ಕಥಾನಾಯಕಿ ಈಶಾನಿ ಚಿಕ್ಕಂದಿನಿಂದ ರಂಗು ರಂಗಿನ ಕನಸು ಹೊತ್ತು ಸಾಗಿದವಳು. ಸರ್ವಜ್ಞನ ಮಾತಾದ ನಿನಗೆ ಮರ್ಯಾದೆ ಸಿಗದ ಜಾಗದಲ್ಲಿ ನಿನ್ನ ಕೆರ ಕೂಡ ಬಿಡಬೇಡ ಎಂಬ ಮಾತನ್ನು ಶಿರಸ ವಹಿಸಿ ಪಾಲಿಸ್ತಿರುವಂಥ ಸ್ವಾಭಿಮಾನಿ. ನಮ್ಮ ಕಥಾನಾಯಕಿಗೂ ಮಾಡ್ರನ್ ಆ್ಯಂಡ್ ಬೋಲ್ಡ್ ಆಗಿರಬೇಕು, ರಾಯಲ್ ಎನ್ಫೀಲ್ಡ್ ಬೈಕಲ್ಲಿ ಸೋಲೋ ರೋಡ್ ಟ್ರಿಪ್ ಹೋಗಬೇಕು, ಹೀಗೆ ಏನೇನೋ ಆಸೆಗಳೇನೋ ಇದ್ದಾವೆ. ಆದರೆ ಏನು ಮಾಡೋದು, ಮನೆಯಲ್ಲಿ ಮರ್ಯಾದೆಗಂಜುವಂಥ ಅಪ್ಪ ಅಮ್ಮ ಅಣ್ಣ ತುಂಬಾ ರೆಸ್ಟ್ರಿಕ್ಷನ್ಸ್ ಮಾಡ್ತಿರ್ತಾರೆ. ಯಾಕೆ ಅಂದರೆ ಹುಡುಗಿ ಅಂದಮೇಲೆ ರೂಲ್ಸ್ ಆ್ಯಂಡ್ ರೆಸ್ಟ್ರಿಕ್ಷನ್ಸ್ಗೆ ಯಾವುದೇ ರೀತಿ ಕೊರತೆ ಇರೋದೇ ಇಲ್ಲ ಅಲ್ವಾ? ಎಲ್ಲಿ ಆಸೆಗಳೆಲ್ಲ ಹಾಗೆ ಉಳ್ಕೊಬಿಡ್ತವೋ ಅನ್ನೋ ಯೋಚನೆ ಬೇರೆ ನಮ್ಮ ಹೀರೋಯಿನ್ನ ಕಾಡ್ತಾ ಇರುತ್ತೆ. ಇಶಾನಿಗೆ ಈಗ ಇಪ್ಪತ್ತೆರಡು ವರ್ಷ. ನೋಡೋಕೇನೋ ಹಿಂದಿ ಫಿಲ್ಮ್ ಹೀರೋಯಿನ್ ಥರ ಸುಂದರವಾಗಿದ್ದಾಳೆ. ಇಂಜಿನಿಯರಿಂಗ್ನ ಫಸ್ಟ್ ಕ್ಲಾಸಲ್ಲಿ ಮುಗಿಸಿ ಅಪ್ಪ ಅಮ್ಮನ ಆಸೆ ಥರ ತನ್ನನ್ನು ತಾನು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಮಾಡ್ಕೊಳ್ಳೋಕ್ಕೆ ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರ್ತಾಳೆ. ಇಶಾನಿಗೆ ಮೂವತ್ತೈದು ಸಾವಿರ ಸಂಬಳ ಸಿಗುವಂಥ ಒಂದು ಕೆಲಸ ಕೂಡ ಸಿಗುತ್ತೆ. ಕಂಪನಿ ಪಕ್ಕದಲ್ಲೇ ಒಂದು ಚಿಕ್ಕ ಮನೆನ ಬಾಡಿಗೆಗೆ ಪಡೆದು ಅಲ್ಲಿ ಒಬ್ಬಳೇ ಇರ್ತಾಳೆ. ಎಲ್ರಿಗೂ ಒಂದೊಂದು ಡಿಫೆಕ್ಟ್ ಇರುತ್ತೆ ಅಲ್ವಾ, ಅದೇ ಥರ ಇಶಾನಿಗೂ ಒಂದು ಕೊರತೆ ಇರುತ್ತೆ. ಅದು ಏನಪ್ಪ ಅಂದರೆ, ಅವಳು ಸಿಗೋಷ್ಟು ಖಾಸಗಿ ಸಮಯನ ಒಂಟಿಯಾಗಿ ಕಳೆಯೋದಕ್ಕೆ ಬಯಸ್ತಾಳೆ. ಒಂದು ದೊಡ್ಡ ಲೈಬ್ರರಿನಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಮುಚ್ಚಿಟ್ಟಿರೋ ಪುಸ್ತಕದ ಹಾಗೆ ತಾನಾಯಿತು ತನ್ನ ಕೆಲಸ ಆಯಿತು ಅಂತ. ಆದರೆ ಅವಶ್ಯಕತೆ ಇರೋ ಕಡೆ ತನ್ನ ಸಹಾಯ ಹಸ್ತವನ್ನು ಚಾಚೋದ್ರಲ್ಲಿ ನಮ್ಮ ಹೀರೋಯಿನ್ನು ಆ ಭೂಮಿ ತಾಯಿಗೆ ಸಮ ಅಂತಲೇ ಹೇಳ್ಬೋದು. ಅವತ್ತೊಂದಿನ ಆಫೀಸಿಂದ ಹೊರಟಾಗ ತುಂಬ ತಡರಾತ್ರಿಯಾಗಿತ್ತು. ಹೇಗೋ ಮನೆಗೂ ಆಸ್ ಆಫೀಸ್ಗೂ ಕಡಿಮೆ ದೂರ ಇದ್ದಿದ್ದರಿಂದ ಅವಳ ಫ್ರೆಂಡ್ ಮಂಜು ಜೊತೆ ಫೋನಲ್ಲಿ ಮಾತಾಡಿಕೊಂಡು ಒಬ್ಬಳೇ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಆವಾಗ ಸಡನ್ನಾಗಿ ಒಂದು ಸ್ಪೋರ್ಟ್ಸ್ ಕಾರು ಅವಳ ಪಕ್ಕದಲ್ಲೇ ಫಾಸ್ಟಾಗಿ ಪಾಸ್ ಆಗುತ್ತೆ. ಆ ಕಾರು ಅಷ್ಟು ಹತ್ತಿರದಿಂದ ಪಾಸಾಗಿದ್ದು ನೋಡಿ ಗಾಬರಿಯಾದ ಇಶಾನಿ ಕೋಪದಿಂದ, ಯಾವನೋ ಚೆನ್ನಾಗಿ ಕುಡ್ಕೊಂಡು ಗಾಡಿ ಓಡಿಸ್ತಿದ್ದಾನೆ, ಇವ್ರಿಗೆಲ್ಲ ಅಪ್ಪ ಅಮ್ಮ ಮಾಡಿ ದುಡ್ಡು ಖರ್ಚು ಮಾಡೋ ಚಟ ಅಂತ ಬೈಕೊಂಡು ಮುಂದೆ ಬರ್ತಾಳೆ. ಆದರೆ ಅದೇ ಕಾರು ಸ್ವಲ್ಪ ದೂರದಲ್ಲೇ ರೋಡ್ ಮಧ್ಯದಲ್ಲಿದ್ದ ಡಿವೈಡರ್ಗೆ ಡಿಕ್ಕಿ ಹೊಡೆದು ಎಂಜಿನಿಂದ ಹೊಗೆ ಬರ್ತಿದೆ. ಇಶಾನಿ ಹತ್ರ ಹೋಗಿ ನೋಡ್ತಾಳೆ. ದುಂಡಾದ ಮುಖ, ಗುಂಗುರು ಕೂದಲು, ತಿದ್ದಿದಂತಿದ್ದ ಹುಬ್ಬು ಮತ್ತು ತುಟಿಗಳು, ಬ್ಲ್ಯಾಕ್ ಶರ್ಟ್ ಆ್ಯಂಡ್ ಕೋಟ್ ಹಾಕೊಂಡಿರುವಂಥ ವ್ಯಕ್ತಿ ಪ್ರಜ್ಞೆನೇ ಇಲ್ಲದೆ ಸ್ಟೀರಿಂಗ್ ಮೇಲೆ ಮಲಗಿರ್ತಾನೆ. ಆ ವ್ಯಕ್ತಿನ ನೋಡಿದಾಗ ಇಶಾನಿಗೆ ಹಾರ್ಟಲ್ಲಿ ಚಿಟ್ಟೆ ಹಾರಾಡಿದ್ದಂತೂ ಸುಳ್ಳಲ್ಲ. ಲವ್ ಅಟ್ ಫಸ್ಟ್ ಸೈಟ್ ಅಂತಲೇ ಹೇಳ್ಬೋದು. ಅವನಿಗೆ ಚಿಕ್ಕ ಪುಟ್ಟ ಗಾಯ ಆಗಿತ್ತು. ಹಾಸ್ಪಿಟಲಿಗೆ ಕರ್ಕೊಂಡೋಗೋ ಅಷ್ಟು ಸೀರಿಯಸ್ ಅಂತ ಇಶಾನಿಗೆ ಅನ್ನಿಸ್ಲಿಲ್ಲ. ಸರಿ, ಯಾರನ್ನಾದರೂ ಸಹಾಯಕ್ಕೆ ಕರೆಯೋಣ ಅಂತ ಆ ಕಡೆ ಈ ಕಡೆ ನೋಡ್ತಾಳೆ. ಆದರೆ ಇಡೀ ರೋಡ್ ಖಾಲಿ ಹೊಡಿತಾ ಇತ್ತು. ಈ ಅಸಾಮಿ ನೋಡಿದರೆ ಅನ್ಕಾನ್ಷಿಯಸ್ ಆಗಿದ್ದಾನೆ. ಸರಿ, ಇನ್ನೇನು ಮಾಡೋದು ಅಂತ ಗೊತ್ತಾಗ್ದೇನೆ ಅವಳೇ ಯಾರು ಆ ಕಾರನ್ನು ರೋಡ್ ಸೈಡಿಗೆ ಪಾರ್ಕ್ ಮಾಡಿ ಆ ವ್ಯಕ್ತಿನ ಕಷ್ಟಪಟ್ಟು ಅವಳಿದ್ದ ಮನೆಗೆ ಕರ್ಕೊಂಬರ್ತಾಳೆ.
ಓಂಕಾರ್ಗೆ ಎಚ್ಚರ ಆಗುತ್ತೆ. ಅವನು ಹಾಸಿಗೆ ಮೇಲೆ ಮಲಗಿದ್ದಾನೆ. ಗಾಬರಿಯಾಗಿ ಸುತ್ತಮುತ್ತ ನೋಡ್ತಾನೆ. ಗೋಡೆಗಳೆಲ್ಲ ಬಣ್ಣ ಬಣ್ಣದ ಚಿತ್ರಗಳಿಂದ ಅಲಂಕಾರಗೊಂಡಿದೆ. ಬೆಡ್ ಪಕ್ಕದಲ್ಲೇ ಒಂದು ಟೇಬಲ್ಲು ಮತ್ತು ಅದ್ರ ಮೇಲೆ ಒಂದು ಸುಂದರವಾದ ಹುಡುಗಿ ಫೋಟೋ. ಓಂಕಾರ್ಗೆ ಇನ್ನಷ್ಟು ಗಾಬರಿ, ಜೊತೆಗೆ ಕುತೂಹಲ ಬೇರೆ. ಮೇಲೆದ್ದೇಳಕ್ಕೆ ಪ್ರಯತ್ನಿಸ್ತಾನೆ, ಆದರೆ ಅವನ ಕಾಲಲ್ಲಿ ತುಂಬಾ ನೋವಾಗ್ತಿರುತ್ತೆ. ಮತ್ತೆ ಹೇಗೋ ಸುಧಾರಿಸ್ಕೊಂಬಿಟ್ಟು ಮೇಲೆದ್ದು ಹೊರಗಡೆ ಬಂದು ನೋಡ್ತಾನೆ. ಒಂದು ನಿಮಿಷ, ಈ ಓಂಕಾರ ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ರಿಲ್ಯಾಕ್ಸ್, ನಾ ಮೊದಲೇ ಹೇಳಿದ್ನಲ್ವಾ, ಅದೇ ಗುಂಗುರು ಕೂದಲು, ಬ್ಲ್ಯಾಕ್ ಶರ್ಟು, ಅಯ್ಯೋ ಆ ಸ್ಪೋರ್ಟ್ಸ್ ಕಾರ್ ಪಾರ್ಟಿ ನೆನಪಾಯ್ತಾ? ಓಕೆ, ಕತೆನ ಮುಂದುವರ್ಸೋಣ. ಓಂಕಾರ್ ಹೊರಗಡೆ ಬಂದು ನೋಡ್ತಾನೆ, ಎಲ್ಲ ವಸ್ತುಗಳು ಸೂಕ್ತವಾಗಿ ಜೋಡಿಸಿದೆ. ಎಲ್ಲ ಗೋಡೆಗಳು ಕೂಡ ಮರ, ಅಕ್ಕಿ, ಎಲೆ, ಹೂ ಈ ಥರ ವಿವಿಧ ಚಿತ್ರಗಳಿಂದ ಸುಂದರವಾಗಿ ಕಂಗೊಳಿಸ್ತಿದ್ದಾವೆ. ಓಂಕಾರ್ಗೆ ಒಂದು ನಿಮಿಷ ಅಚ್ಚರಿಯಾಗೋಯ್ತು. ನಾನೇನು ಸತ್ತಿಲ್ಲ ತಾನೆ, ಇನ್ನೂ ಬದುಕಿದ್ದೀನಿ ಅಲ್ವಾ ಅಂತ ತನ್ನ ಕೈನ ಚಿವುಟಿ ನೋಡ್ಕೋತಾನೆ. ಅಷ್ಟು ಸುಂದರ ಮತ್ತು ಅಮೋಘವಾಗಿ ಆ ಮನೆನ ಸಜ್ಜು ಮಾಡಿರ್ತಾಳೆ ನಮ್ಮ ಇಶಾನಿ. ಇನ್ನು ಬಾಲ್ಕನಿ ಅನೇಕ ಅನೇಕ ಹೂ ಗಿಡಗಳನ್ನು ತನ್ನ ಮಡಿಲಲ್ಲಿ ತುಂಬಿಸ್ಕೊಂಡು ನೋಡೋರ್ನ ಬೇರೆ ಲೋಕಕ್ಕೇ ಸ್ವಾಗತ ಮಾಡೋ ಥರ ಇತ್ತು. ಇನ್ನು ಆ ಓಪನ್ ಕಿಚನ್, ಅಲ್ಲಂತೂ ಪ್ರತಿಯೊಂದು ವಸ್ತುನೂ ತನ್ನ ಜಾಗದಲ್ಲಿ ಅಲ್ಗಾಡ್ದೇನೆ ಗಪ್ಚಿಪ್ ಅಂತ ಕುಳಿತಿದ್ವು. ವಸ್ತುಗಳೇನೋ ಗಪ್ಚಿಪ್ ಅಂತ ಅಲ್ಗಾಡ್ದೇನೆ ಕೂತಿದ್ವು. ಆದರೆ ಅವುಗಳ ಮಧ್ಯೆ ಒಂದು ಹುಡುಗಿ ಮಾತ್ರ ಅವಸರವಾಗಿ ಡಬ್ಬಿಗೆ ಸ್ವಲ್ಪ ತಿಂಡಿ ತುಂಬಿಕೊಂಡು ಉಳಿದಿರೋ ತಿಂಡಿನ ಒಂದು ಹಾಟ್ ಬಾಕ್ಸಿಗೆ ಹಾಕಿ ಒಂದು ಕಡೆಗೆ ತಿರುಗ್ತಾಳೆ. ಅವಳು ನೀಲಿ ಚೂಡಿದಾರ ಹಾಕಿದಾಳೆ, ಮಾರುದ್ದದ ಕೂದಲು, ಬೆಳ್ಳನೆ ಮುಖ, ಅರ್ಧ ಚಂದ್ರನಂತಿದ್ದ ಹುಬ್ಬುಗಳು, ನಡುವೆ ಒಂದು ಚಿಕ್ಕ ಹಣೆಬೊಟ್ಟು, ಬಾರ್ಬಿ ಡಾಲ್ ಮೂಗಿಗೆ ಚಂದದ ಮೂಗುತಿ, ಲಿಪ್ ಪಿಂಕ್ ಲಿಪ್ಸ್ಟಿಕ್ ಹಚ್ಚಿರುವಂಥ ಫ್ಲಫಿ ತುಟಿಗಳು. Oh my god, she looks pretty man, not only in the photo but also in real man ಅಂತ ಓಂಕಾರ್ ಮನಸ್ಸಿನಲ್ಲೇ ಅಂದ್ಕೊಳ್ತಾ ಮೂಕ ವಿಸ್ಮಿತನಾಗಿ ಅವಳನ್ನೇ ನೋಡ್ತಾ ನಿಂತ್ಕೋತಾನೆ. ಅಷ್ಟೊತ್ತಿಗೆ ಅವನ ಬಳಿಗೆ ಬಂದ ಈಶಾನಿ, ಅಬ್ಬಾ ನೀವು ಈಗಲಾದರೂ ಎಚ್ಚರ ಆದ್ರಲ್ವಾ, ನಿಮ್ಮ ಫೋನ್ ರಿಪೇರಿ ಇದೆ ಮತ್ತು ನಿಮ್ಮ ಗಾಡಿ ಕೂಡ, ಅವುಗಳ ಬಗ್ಗೆ ಸಂಜೆ ಮಾ ಯೋಚನೆ ಮಾಡೋಣ ಏನು ಮಾಡೋದು ಅಂತ. ಈಗ ಸದ್ಯಕ್ಕೆ ನಂಗೆ ಆಫೀಸಿಗೆ ಲೇಟ್ ಆಗ್ತಿದೆ, ನಿಮಗೆ ತಿಂಡಿನ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ, ಕಾಫಿ ಫ್ಲಾಸ್ಕಲ್ಲಿದೆ, ನೀವು ಫ್ರೆಶ್ ಆಗಿ ತಿಂಡಿ ತಿಂದು ರೆಸ್ಟ್ ಮಾಡಿ, ನಾವು ವಾಪಸ್ ಬರೋದು ಸಂಜೆ ಐದು ಗಂಟೆಗೆ ಅಂತ ಹೇಳಿ ಓಂಕಾರ್ನ ಪ್ರತ್ಯುತ್ತರಕ್ಕೂ ಕಾಯ್ದೇನೆ ಅವಸರದಲ್ಲಿ ಹೊರಟೋಗ್ತಾಳೆ. ಆದರೆ ಓಂಕಾರ್ ಮಾತ್ರ ಅದಕ್ಕೂ ನನಗೂ ಸಂಬಂಧನೇ ಇಲ್ಲ ಅನ್ನೋ ಥರ ಬರೀ ಅವಳ ಮುಖನೇ ನೋಡ್ಕೊಂಡು ನಿಂತಿರ್ತಾನೆ.
ಗಂಟೆ ಏನೋ ಹತ್ತಾಯಿತು. ಓಂಕಾರ್ಗೆ ಜಾಸ್ತಿ ಹೊಟ್ಟೆ ಹಸಿವಾಗಿತ್ತು. ಸರಿ, ಫ್ರೆಶ್ ಆಗೋಕ್ಕೆ ಅಂತ ನಿಧಾನವಾಗಿ ಬಾತ್ರೂಮಿಗೆ ಹೋಗ್ತಾನೆ. ಫ್ರೆಶ್ ಆಗಿ ಅಲ್ಲಿಂದ ಕಿಚನಿಗೆ ಹೋಗ್ತಾನೆ. ಒಂದು ಪ್ಲೇಟಿಗೆ ತಿಂಡಿ ಹಾಕ್ಕೊಂಡು ಕಪ್ನಲ್ಲಿ ಕಾಫಿ ತೊಗೊಂಡು ಬಂದು ಡೈನಿಂಗ್ ಟೇಬಲಲ್ಲಿ ಕುತ್ಕೋತಾನೆ. ಹಸಿವೇನೋ ತುಂಬಾ ಆಗ್ತಿತ್ತು, ಆದರೆ ತಿನ್ನೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ಹಾಗೆ ಹಿಂದೆ ಚೇರಿಗೆ ಒರಗ್ಕೊಳ್ತಾನೆ. ಆದರೆ ಯೋಚನೆಗಳು ಮಾತ್ರ ಇದಕ್ಕೆ ಕಾಯ್ತಿದ್ವು ಅನ್ನೋ ಥರ ಅವನನ್ನು ಹಿಂದಿನ ದಿನಗಳಿಗೆ ಕೊಂಡೊಯ್ಯುತ್ತೆ. ಹಿಂದಿನ ದಿನಗಳು ಅಂದರೆ ಫ್ಲ್ಯಾಶ್ ಬ್ಯಾಕ್ ಅಲ್ವಾ? ಈಗ ಒಂದು ಫ್ಲ್ಯಾಶ್ ಬ್ಯಾಕ್ ಬಗ್ಗೆ ಮಾತಾಡೋಣ. ದಿನ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಒಂಬತ್ತು. ಓಂಕಾರ್ಗೆ ಡಬಲ್ ಖುಷಿ. ಒಂದು ಅವತ್ತು ಅವನ ಬರ್ತ್ಡೇ, ಇನ್ನೊಂದು ಒಂದು ಡ್ಯಾನ್ಸ್ ಕಾಂಪಿಟೇಷನಲ್ಲಿ ಫಸ್ಟ್ ಪ್ರೈಸ್ ತೊಗೊಂಡಿದ್ದ. ಇದೇ ಖುಷೀಲಿ ಅವನನ್ನು ಆಡೋಕೆ ಕಳಿಸ್ಬಿಟ್ಟು ಮಗನಿಗೋಸ್ಕರ ಕೇಕ್ ತಯಾರು ಮಾಡ್ತಿದ್ದಂಥ ಅವನಮ್ಮ ಗ್ಯಾಸ್ ಬ್ಲಾಸ್ಟ್ ಆಗಿ ಸತ್ತೋಗ್ತಾರೆ. ಬರೀ ಹದಿಮೂರು ವರ್ಷ ಆಗಿದ್ದಂಥ ಓಂಕಾರ್ ತಾಯಿಯ ಸಾವಿನಿಂದ ಮಾನಸಿಕವಾಗಿ ಕುಗ್ಗೋಗ್ತಾನೆ. ಅವನನ್ನು ಆ ಪರಿಸ್ಥಿತಿಯಿಂದ ಹೊರಗೆ ತರೋಕೆ ಅವನಪ್ಪ ಅವನ ಅವನಿಷ್ಟಪಡುವಂಥ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸ್ತಾರೆ. ಅಲ್ಲಿಂದ ಅವನ ಪ್ರಯಾಣ ಶುರುವಾಗುತ್ತೆ. ಕತೆ ಏನೋ ಮುಂದುವರಿಯುತ್ತೆ, ಆದರೆ ನಾನು ನಿಮ್ಮ ಅಭಿಪ್ರಾಯಗಳ ನಿರೀಕ್ಷೆಯಲ್ಲಿ ಇರ್ತೀನಿ. ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.